ನಮಸ್ಕಾರ ನಮಸ್ಕಾರ.
ಹಾಂ, ನಮಸ್ಕಾರ.
ತಮ್ಮ ಬಗ್ಗೆ ಪರಿಚಯ ಮತ್ತೆ ಇದ್ರ ಬಗ್ಗೆ ಎಲ್ಲ ಹೇಳಿ.
ನನ್ನ ಹೆಸರು ಡಾಕ್ಟರ್ ರಮೇಶ್ ಅಂತ, PJ Ramesh ಅಂತ, ಕೃಷಿ ವಿಜ್ಞಾನ ಕೇಂದ್ರದ ಹಿರಿಯ ವಿಜ್ಞಾನಿ ಹಾಗೂ ಮುಖ್ಯಸ್ಥರು. ನಮ್ಮ ಜೊತೆ ಇದ್ದಾರೆ ಈಗ ನಮ್ಮ ಭತ್ತದ ತಳಿ ಸಂರಕ್ಷಣೆ ಮಾಡಿರ್ತಕ್ಕಂಥ ಪದ್ಮಶ್ರೀ ಪುರಸ್ಕೃತ ಸತ್ಯನಾರಾಯಣ ಬೇಲೇರಿಯವರು. ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಿಂದ ನಾವು ನಾಮನಿರ್ದೇಶನ ಮಾಡಿ ಅವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ಪುರಸ್ಕೃತಗೊಳಿಸಿದ್ವಿ. ಅವರಿಗೆ ನಾನು ಈಗ ಕೇಳ್ಕೊಳ್ತೇನೆ, ತಮ್ಮ ಅನುಭವ ಮತ್ತು ಸಾಧನೆಯ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ಲಿಕ್ಕೆ ಆಗ್ತದೆ.
ನಾನು ಗಡಿಭಾಗದ ಒಂದು ಕಾಸರಗೋಡು ಅಂತೇಳಿ ಕೇರಳದ ಒಂದು ಗಡಿಭಾಗದಲ್ಲಿ ಇರುವಂಥ ವ್ಯಕ್ತಿ. ಸುಮಾರು ಒಂದು 650ರಷ್ಟು ಭತ್ತದ ತಳಿಗಳನ್ನು ಸಂರಕ್ಷಣೆ ಮಾಡ್ತಾ ಇದ್ದೇನೆ. ಅದನ್ನು ಸಂರಕ್ಷಣೆ ಮಾಡೋದರೊಂದಿಗೆ ವಿವಿಧ ಕೃಷಿ ವಿಶ್ವವಿದ್ಯಾಲಯಗಳಿಗೆ ಮತ್ತು ರೈತರಿಗೆಲ್ಲ ಸಣ್ಣ ಪ್ರಮಾಣದಲ್ಲಿ ಉಚಿತವಾಗಿ ಹಂಚಿದ್ದೇನೆ. ನನ್ನ ಈ ಪ್ರಯತ್ನವನ್ನು ತಿಳಿದ ಮಂಗಳೂರು ಕೃಷಿ ವಿಜ್ಞಾನ ಕೇಂದ್ರವು ಕೇಂದ್ರ ಸರ್ಕಾರಕ್ಕೆ ಪದ್ಮ ಪ್ರಶಸ್ತಿಗೆ ನಾಮನಿರ್ದೇಶನ ಮಾಡಿತು. 2024ರ ಪ್ರಶಸ್ತಿ ಬಂದಿರುವಂಥದ್ದು. ಅದಕ್ಕೆ KVKಯ ವಿಜ್ಞಾನಿಗಳಾದ ಮಲ್ಲಿಕಾರ್ಜುನ್ ಸರ್, ರಮೇಶ್ ಸರ್ ಇವರೆಲ್ಲ ತುಂಬ ಅದರ ಬಗ್ಗೆ ಅಧ್ಯಯನ ಮಾಡಿ ನಮ್ಮ ಬಗ್ಗೆ.
ಈ ಒಂದು ಪಶು ಮೇಳದಲ್ಲಿ ನಾವು ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ದಕ್ಷಿಣ ಕನ್ನಡ ಮಂಗಳೂರು ಇದರ ವತಿಯಿಂದ ಒಂದು ಮಳಿಗೆಯನ್ನು ನಾವು ಹಾಕಿದ್ದೀವಿ. ಈ ಒಂದು ಮಳಿಗೆಯಲ್ಲಿ ಹಲವಾರು ನಮ್ಮ ಜಿಲ್ಲೆಯಲ್ಲಿ ಬರ್ತಕ್ಕಂಥ ವಿವಿಧ ವಾಣಿಜ್ಯ ಬೆಳೆಗಳ ಬಗ್ಗೆ ಒಂದು ನಮ್ಮ ಒಂದು ಡಿಸ್ಪ್ಲೇ ಮಾಡಿದ್ದೀವಿ. ಅದರಲ್ಲಿ ಇದು ನೇಂದ್ರ ಬಾಳೆ ಅಂತ, ಇದು ಒಂದು ಚಿಪ್ಸ್ಗೆ ಒಳ್ಳೆಯವಾದ ಒಂದು ತಳಿ. ಅದ್ರ ಜೊತೆಗೆ ಈ ಮಟ್ಟುಗುಳ್ಳ ಅಂತ ಒಂದು ತರಕಾರಿ, ಬದನೆ, ಇದು ಒಂದು GI tag ಇರ್ತಕ್ಕಂಥ ಒಂದು ತರಕಾರಿ. ಇದು ಅದರ ವಿಶೇಷತೆ ಏನಂತಂದರೆ ಇದರ ಒಂದು ಚರ್ಮ ಭಾಳ ತೆಳುವಾಗಿರ್ತದೆ ಮತ್ತು ತಿರುಳು ಭಾಳ ದಪ್ಪವಾಗಿರುತ್ತೆ. ಸಾಂಬಾರು ಮಾಡಲಿಕ್ಕೆ ಭಾಳ ಸೂಕ್ತವಾದಂಥ ಒಂದು ತಳಿ. ಮತ್ತು ಹಾಗೆ ನಮ್ಮ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಹಾಲು ಬೆಂಡೆ ಅಂತ ಇದು ಒಂದು ಬೆಂಡೆಯ ತಳಿ. ಇದರ ವಿಶೇಷತೆ ಏನಂತಂದರೆ ಇದರಲ್ಲಿ ಒಂದು ಅಂಟು ದ್ರವ ಇರೋದಿಲ್ಲ, ಗಮ್ ಇರೋದಿಲ್ಲ. ನಮ್ಮ ಬೇರೆ ಒಂದು ಬೆಂಡೆ ತಳಿಗೆ ಹೋಲಿಕೆ ಮಾಡಿದಾಗ ಬೇರೆ ತಳಿಯಲ್ಲಿ ಅಂಟು ದ್ರವ ಇರ್ತದೆ, ಇದರಲ್ಲಿ ಅಂಟು ದ್ರವ ಇಲ್ಲ. ಇದು ಹೆಚ್ಚು ಬೇಡಿಕೆ ಇರ್ತಕ್ಕಂಥ ಒಂದು ತಳಿ. ಇದಕ್ಕೆ ಒಂದು ಸೀಸನಲ್ಲಿ ಸುಮಾರು 80ರಿಂದ 100 ರೂಪಾಯಿಗೆ ಸಹ ಇದಕ್ಕೆ ಒಂದು ಕೆ ಜಿಗೆ ಬೆಲೆ ಬಾಳ್ತದೆ. ಅದೇ ರೀತಿ ಇದೊಂದು ಓಲೆ ಬೆಲ್ಲ ಅಂತ, ಅಲ್ಲಿ ಈ ಬೆಲ್ಲದಿಂದ ಅವಳು ಕಷಾಯ ಮಾಡಲಿಕ್ಕೆ ಮತ್ತು ಇನ್ನಿತರ ಔಷಧೀಯ ಗುಣ ಇರತಕ್ಕಂಥ ಒಂದು ಬೆಲ್ಲ. ಇದು ಅಲ್ಲಿ ಹೆಚ್ಚು ಬೇಡಿಕೆ ಇರತಕ್ಕಂಥ ಒಂದು ತಳಿ. ಇದನ್ನು ಸಾಮಾನ್ಯವಾಗಿ ನಮ್ಮಲ್ಲಿ ನಾಗರ ಪಂಚಮಿ ಮತ್ತು ಇನ್ನಿತರೆ ಧಾರ್ಮಿಕ ಕಾರ್ಯಕ್ರಮಗಳು ಹೆಚ್ಚು ಬೇಡಿಕೆ ಇರ್ತಕ್ಕಂಥ ಒಂದು ಎಳನೀರು. ಇದಕ್ಕೆ ಸುಮಾರು ಇದಕ್ಕೆ ಒಂದು ಇದಕ್ಕೆ 50 ರೂಪಾಯಿ. ಇದು ಒಂದು ಭಾಳ ಇದು ಗಿಡ್ಡ ತಳಿ. ಇದರಿಂದ ವರ್ಷಕ್ಕೆ ಒಂದು 63 ಕಾಯಿಗಳನ್ನು ನಾವು ನಿರೀಕ್ಷಣೆ ಮಾಡ್ಬೋದು.
3ರಿಂದ 4 ವರ್ಷದಲ್ಲಿ ಒಂದು ಫಲವನ್ನು ಕೊಡ್ತಕ್ಕಂಥ ಒಂದು ತಳಿ, ಗಿಡ್ಡ ತಳಿ.
ಅಂದ್ರೆ ಸಸಿ ಎಷ್ಟು ಸಿಗ್ಬೋದು?
ಮತ್ತು
ಸಸಿ ನಮ್ಗೆ ಬೇಕಾಗಿದ್ರೆ ಸಸಿ ಅದ್ರ ರೇಟ್ ಎಷ್ಟು?
ಹಾಂ, ಸಸಿ ರೇಟು ಇದು ನಮ್ಮಲ್ಲಿ ಇಲ್ಲ. ನಮ್ಮ CPCRI Kasaragod ಅಂತ ಒಂದು ಕೇಂದ್ರೀಯ ಸಂಶೋಧನಾ ಸಂಸ್ಥೆ ಇದೆ, ಅಲ್ಲಿ ಈ ಸಸಿಗಳು ಲಭ್ಯವಿದೆ.
ಹಾ
ಮತ್ತು ನಾವು ನಮ್ಮ ಸ್ವಸಹಾಯ ಸಂಘದವರಿಗೆ ಈ ಒಂದು ತೆಂಗಿನ ಗರಟೆಯಿಂದ, ಅಂದರೆ ವೇಸ್ಟಿಂದ ನಾವು ಕಲಾಕೃತಿಗಳನ್ನು ಮಾಡೋದ್ರ ಬಗ್ಗೆ ತರಬೇತಿ, 6 ದಿವಸ ತರಬೇತಿ ಕೊಟ್ಟಿದ್ದೀವಿ. ಅದರಲ್ಲಿ ಒಬ್ಬರು ಪ್ರಮೀಳಾ ಅಂತ ಒಂದು ಉದ್ಯಮಿ, ಒಬ್ಬರು ಪ್ರಮೀಳಾ ಅಂತ ಒಬ್ಬ ನಮ್ಮ ತರಬೇತಿ ಪಡೆದಂಥ ಮಹಿಳೆ ವರ್ಷ ತಿಂಗಳಿಗೆ ಒಂದು 25,000ರಿಂದ 30,000 ರೂಪಾಯಿ ಇದರಿಂದ ಒಂದು ಆದಾಯವನ್ನು ಗಳಿಸ್ತಾ ಇದ್ದಾರೆ. ಹಾಗೆ ನಾವು ನಮ್ಮಲ್ಲಿ ಅಡಿಕೆ ಒಂದು ಪ್ರಮುಖವಾದ ಬೆಳೆ. ಅದರಲ್ಲಿ ಇಲ್ಲಿ ನೀವು ನೋಡ್ತಾ ಇರ್ಬೋದು ಶತಮಂಗಳ ಅಂತ ಈ ಅಡಿಕೆನೂ ಸಹ ನಾವು ಇಲ್ಲಿ ಪ್ರದರ್ಶನ 98 ಕಿಲೋಗ್ರಾಮ್ ಚಾಲಿ ಇಳುವರಿ ಬರ್ತದೆ.
ಹಾ ಹೇಳಿ ಹೇಳಿ ಹೇಳಿ.
ಬೇಕಾ? ಮತ್ತು ಜೊತೆಗೆ ನಾವು ನಮ್ಮಲ್ಲಿ ಇರ್ತಕ್ಕಂಥ ಒಂದು ರೈತ ಉತ್ಪಾದಕರ ಕಂಪನಿಗೂ ಸಹ ನಾವು ನಮ್ಮ ಒಂದು ತಾಂತ್ರಿಕ ಸಲಹೆ ಮತ್ತು ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಅದರಲ್ಲಿ ಪಿಂಗಾರ ಅಂತ ಒಂದು ರೈತ ಉತ್ಪಾದಕರ ಒಂದು ಸಂಘ, ಅದಕ್ಕೆ ನಾವು ಅವ್ರಿಗೆ ಈ ಬಾಳೆ ಅಲ್ಲಿ ನಮ್ಮಲ್ಲಿ ನಮ್ಮ ಇದು ಹಲಸಿನ ಹಣ್ಣು ಜಾಸ್ತಿ ಬೆಳೀತಾರೆ, ಅಂದರೆ ಬೆಳೆದಂಥ ಟೈಮಲ್ಲಿ ಹೆಚ್ಚು ಬೆಲೆ ಇರಲ್ಲ. ಅದಕ್ಕೆ ಅದರಿಂದ ವಿವಿಧ ಮೌಲ್ಯವರ್ಧಿತ ಉತ್ಪನ್ನಗಳ ಬಗ್ಗೆ ನಾವು ಮಾಹಿತಿಯನ್ನು ಕೊಟ್ಟು ಅವರೀಗ ಸುಮಾರು ಒಂದು 25ಕ್ಕಿಂತ ಹೆಚ್ಚು ಉತ್ಪನ್ನಗಳನ್ನು ಅದು ಅಭಿವೃದ್ಧಿಪಡಿಸಿ ಮಾರಾಟ ಮಾಡ್ತಾ ಇದ್ದಾರೆ.
ತಮ್ಮದು ಸಂಪರ್ಕ ಅಂದ್ರೆ ಈ ತರಬೇತಿ ತಗೊಳಕ್ಕೆ, ಈ ಎಲ್ಲ ವ್ಯಾಲ್ಯೂಡೇಷನ್ ಮಾಡೋಕೆ ನಮಗ್ ತರಬೇತಿ ಬೇಕಾಗಿದ್ರೆ ಆ ತರಬೇತಿ ತಮ್ಮ ಕೇಂದ್ರದಲ್ಲಿ ಕೊಡ್ತೀರಾ?
ಹಾಂ
ಅದ್ರ ಬಗ್ಗೆ ಏನ್ ಮಾಹಿತಿ ಅಥವಾ ಸಂಪರ್ಕ ನಂಬರ್ ಏನಾರ ಹೇಳ್ಬೋದು?
ಪ್ರಮುಖವಾಗಿ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಿಂದ ರೈತರಿಗೆ ಒಂದು ತರಬೇತಿ, ಪ್ರಾತ್ಯಕ್ಷಿಕೆ ಮತ್ತು ವಿಸ್ತರಣಾ ಚಟುವಟಿಕೆಗಳನ್ನು ಮಾಡ್ತೀವಿ. ರೈತರಿಗೆ ತರಬೇತಿ ಬೇಕು ಅಂತ, ಯಾವುದೇ ಒಂದು ವಿಷಯದ ಬಗ್ಗೆ ತರಬೇತಿ ಬೇಕು ಅಂದರೆ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ 1ರಿಂದ 7 ದಿವಸದವರೆಗೆ ತರಬೇತಿಯನ್ನು ಕೊಡ್ತೀವಿ. ಅದೇ ರೀತಿ ಗ್ರಾಮೀಣ ಮಟ್ಟದಲ್ಲೂ ಸಹ ರೈತರಿಗೆ ಯಾವ ವಿಷಯದ ಬಗ್ಗೆ ತರಬೇತಿ ಬೇಕು ಅದರ ಬಗ್ಗೆ ವೈಜ್ಞಾನಿಕ ತರಬೇತಿನ ನಾವು ಕೊಡ್ತೀವಿ ಅಲ್ಲೇ ಹೋಗಿ.
ತಮ್ಮ ಸಂಪರ್ಕ ನಂಬರ್ ಏನ್ ಕೊಡ್ಬೋದಾ?
ಹಾಂ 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 ನನ್ನ ಹೆಸರು ಡಾಕ್ಟರ್ TJ Ramesh ಅಂತ, ಹಿರಿಯ ವಿಜ್ಞಾನಿ ಹಾಗೂ ಮುಖ್ಯಸ್ಥರು.
ಸಂಪರ್ಕ ನಂಬರ್.
ನನ್ನ ಮೊಬೈಲ್ ಸಂಖ್ಯೆ 8794706468.
ಧನ್ಯವಾದ.
Thank you.